ನೋಡಿದ್ವಿ ಬಿಜೆಪಿಯ ಪ್ಲಸ್ ಅಂಡ್ ಮೈನಸ್ ಏನೇನು ಅಂತೇಳಿ ವಿಸ್ತೃತವಾಗಿ ಗಮನಿಸ್ಕೊಂಡು ಬಂದ್ವಿ ಒಂದಷ್ಟು ಅಂಶಗಳನ್ನ. ಅದೇ ನಿಟ್ಟಿನಲ್ಲಿ ಸದ್ಯಕ್ಕೆ ನೇರ ನೇರ ಪೈಪೋಟಿ ಅಂದ್ರೆ ಇಷ್ಟೇ, ಇಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಅಷ್ಟೇ. ಹಾಗಾಗಿ ಕಾಂಗ್ರೆಸ್ ರಣಕಣವನ್ನ ಯಾವ ರೀತಿಯಾಗಿ ರೆಡಿ ಮಾಡಿಕೊಳ್ತಾ ಇದೆ, ಕಾಂಗ್ರೆಸ್ಗೆ ವರವಾಗೋ ಅಂಶಗಳು ಯಾವುದು, ಶಾಪವಾಗೋ ಅಂಶಗಳು ಯಾವುದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಅನ್ನೋದನ್ನು ಕೂಡ ಒಂದಷ್ಟು ಅಂಶಗಳನ್ನ, ಅಂಕಿಅಂಶಗಳನ್ನ ನೋಡ್ಕೊಂಡು ಬಂದ್ಬಿಡೋಣ. ಕಾಂಗ್ರೆಸ್ನ minus points and plus points ಅಂದ್ರೆ ಮೊದಲನೇದಾಗಿ ಪಾಸಿಟಿವ್ ಆಗಿ ಇವಾಗ ಕಾಂಗ್ರೆಸ್ ಪಕ್ಷದ ವಿಚಾರಕ್ಕೆ ಬರೋದಾದ್ರೆ ಕ್ಯಾಂಡಿಡೇಟ್ ಯಾರೇ ಆಗಿರ್ಲಿ, ಅದು ಮಧು ಬಂಗಾರಪ್ಪ ಅಥವಾ ಗೀತಾ ಶಿವರಾಜ್ಕುಮಾರ್ ಕಣಕ್ಕಿಳಿಬಹುದು, ಅಥವಾ ಮಾಜಿ ಸಂಸದ ಆಯನೂರು ಮಂಜುನಾಥ ಅಥವಾ ಶಾಸಕ ಬೇಳೂರು ಗೋಪಾಲಕೃಷ್ಣ ಸೇರಿ ಯಾರೇ ಆದ್ರೂ ಬಿಜೆಪಿ ಎದುರಿಸೋದಕ್ಕೆ ಪ್ರಬಲ ಅಭ್ಯರ್ಥಿನೇ ಆಗಬೇಕು. ನೋಡಿ, ಪ್ಲಸ್ ಪಾಯಿಂಟ್ಸ್ ಅಂತ ನೋಡೋದಾದ್ರೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಪ್ಲಸ್ ಆಗಬಹುದು, ಫಲಾನುಭವಿಗಳ ಮತದ ಕ್ರೋಢೀಕರಣದ ವಿಶ್ವಾಸ, ಶರಾವತಿ ಮುಳುಗಡೆ ಸಂತ್ರಸ್ತರಿಗೆ ಇವರು ಅಭಯ ನೀಡಿದ್ದಾರೆ ಕಾಂಗ್ರೆಸ್ನವರು, ನಾವು ಬಂದ್ರೆ ಹಿಂಗೆ ಹಿಂಗೆ ಮಾಡ್ಕೊಡ್ತೀವಿ ಅಂತ ಹೇಳಿ. ಹಾಗಾಗಿ ಈ ಒಂದು ಪಾಯಿಂಟ್. ಭದ್ರಾವತಿಯ ಎರಡು ಕಾರ್ಖಾನೆಗಳ ಕಾಯಕಲ್ಪಕ್ಕೆ ಒತ್ತು ಕೊಟ್ಟಿದ್ದಾರೆ. ಬಗರ್ ಹುಕುಂ ರೈತರ ಪರ ಸರ್ಕಾರ ಇದೆ ಅನ್ನುವಂಥ ಒಂದು ನಂಬಿಕೆ, ಅದರ ಪರವಾಗಿ ಸರ್ಕಾರ ಇದೆ ಅನ್ನುವಂಥ ಒಂದು ನಂಬಿಕೆ ಇದೆ. ಸೊ ಈ ನಿಟ್ಟಿನಲ್ಲಿ ಈ ಅಂಶಗಳು ಪ್ಲಸ್ ಆಗೋ ಚಾನ್ಸಸ್ ಇದೆ ಅಂತ ಹೇಳಲಾಗತ್ತೆ. ಅದ್ರ ಜೊತೆಗೆ ಒಂದಷ್ಟು ಮೈನಸ್ ಪಾಯಿಂಟ್ಸ್ ಅನ್ನೋದನ್ನು ಕೂಡ ಗಮನಿಸ್ಬಿಡೋಣ. ಕಾಂಗ್ರೆಸ್ಗಿರುವಂತಹ ಲೋಕಸಭಾ ಚುನಾವಣೆ ಶಿವಮೊಗ್ಗದಲ್ಲಿರೋ ಚಾಲೆಂಜಸ್ ಅನ್ಬೋದು, ಮೈನಸ್ ಅನ್ನೋದಕ್ಕಿಂತ ಒಂದಷ್ಟು ಚಾಲೆಂಜಸ್. ಜಿಲ್ಲೆಯ ಬಣ ರಾಜಕಾರಣ ಇದಂತೂ ಜಗಜ್ಜಾಹೀರಾಗಿದೆ, ಅದೆಲ್ಲರಿಗೂ ಗೊತ್ತೇ ಇದೆ. ಬೇಳೂರು ಗೋಪಾಲಕೃಷ್ಣ ಮಧು ಬಂಗಾರಪ್ಪನವರ ವಿರುದ್ಧವಾಗಿ ಮಾತನಾಡಿದ್ದಾಗಿರ್ಬೋದು, ಅನೇಕ ವಿಷಯಗಳು ನಮ್ಮನ್ನ ಆ, ಗಣನೆಗೆ ತೆಗೆದುಕೊಳ್ಳಲ್ಲ ಅನ್ನೋದಾಗಿರ್ಬೋದು. ಬಿಜೆಪಿಗೆ ಟಕ್ಕರ್ ಕೊಡುವಂತಹ ನಾಯಕರ ಕೊರತೆ ಇದೆ ಅಲ್ಲಿ ಅನ್ನೋದು. ಗೀತಾ ಶಿವರಾಜ್ ಕುಮಾರ್ ಬಗ್ಗೆ ಭಿನ್ನಾಭಿಪ್ರಾಯಗಳಿದೆ, ಎರಡು ಬಾರಿ ಆಲ್ರೆಡಿ ಸೋತ್ ಬಿಟ್ಟಿದ್ದಾರೆ, ಮತ್ತೆ ಟಿಕೆಟ್ ಕೊಟ್ರೆ ಹೆಂಗೋ ಏನೋ ಅನ್ನೋ ತರ ಇದೆ. ಹಾಗಾಗಿ ಅಲ್ಲಿ ಅವರ ಅವರಿಗೇನಾದ್ರು ಟಿಕೆಟ್ ಕೊಟ್ರೆ ಮತ್ತೆ ಬಣ ರಾಜಕೀಯ ಶುರು ಆಗ್ಬೋದು. ಮಧು ಬಂಗಾರಪ್ಪ ಸ್ಪರ್ಧಿಸಿದ್ರೂ ಕೂಡ ಪೈಪೋಟಿ ಆಗೋ ಚಾನ್ಸಸ್ ಇದೆ. ಸೊ ಈ ನಿಟ್ಟಿನಲ್ಲಿ ಆಲ್ರೆಡಿ ಮೊದಲ ಬಾರಿನೇ ಪಕ್ಷಕ್ಕೆ ಬಂದು ಸ್ಪರ್ಧಿಸಿ ಗೆದ್ದು ಮೊದಲ ಬಾರಿನೇ ಸಚಿವರಾಗ್ಬಿಟ್ಟಿದ್ದಾರೆ. ಮತ್ತೆ ಸಂಸದ ಸ್ಥಾನ ಅಥವಾ ಟಿಕೆಟ್ ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಅಲ್ಲಿಯ ಸ್ಥಳೀಯ ರಾಜ ಸ್ಥಳೀಯ ರಾಜಕಾರಣ ಅಥವಾ ಸ್ಥಳೀಯ ಭಿನ್ನಾಭಿಪ್ರಾಯಗಳು ದೊಡ್ಡ ಮಟ್ಟದಲ್ಲೇ ಬರುವಂತಹ ಸಾಧ್ಯತೆಗಳು ಇದೆ ಅಂತ ಹೇಳಲಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.